ಪ್ರಿಯ ವೀಕ್ಷಕರೇ,
ನಿತ್ಯ ನಿರಂತರ ಸುದ್ದಿಗಾಗಿ ವೀಕ್ಷಿಸುತ್ತೀರಿ.
ಇದು ನಮ್ಮ ನಿಮ್ಮ ನೆಚ್ಚಿನ OK TV Kannada channel.
ದಿನಾಂಕ 28/6/2024ರಂದು Gadag ಬೆಟಗೇರಿ police ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗಿತ್ತು. ಅದು ಈ ಕೊಪ್ಪಳ ಜಿಲ್ಲೆಯ ಪೊಲೀಸರು ಇಲ್ಲಿ ಅವರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೆಲವು ಆರೋಪಿಗಳನ್ನ ವಶಕ್ಕೆ ಪಡೆದುಕೊಳ್ಳಲು ಬಂದಾಗ, ವಶಕ್ಕೆ ಪಡೆದುಕೊಂಡು ಅವರು ವಾಪಸ್ ಹೋಗುವಾಗ ಆ ಒಂದು ವಾಹನದಲ್ಲಿದ್ದ ಆರೋಪಿಗಳು ಪೊಲೀಸರಿಗೆ ಅಸಾಲ್ಟ್ ಮಾಡಿ ಕಾರಿನ ಗ್ಲಾಸ್ ಹೊಡೆದು ಎಸ್ಕೇಪ್ ಆಗಿದ್ರು. ಆ ಕುರಿತು ನಮ್ಮ ಎಕ್ಸ್ಟೆನ್ಷನ್ police ಸ್ಟೇಷನ್ನಲ್ಲಿ ಒಂದು ಪ್ರಕರಣ ದಾಖಲಾಗಿತ್ತು. ಆ ಪ್ರಕರಣದ ಪ್ರಮುಖ ಆರೋಪಿ ಬಗರ್ ಅಲಿ ಅಮ್ಜದ್ ಅಲಿ ಇರಾನಿ, ಈತನನ್ನ ದಿನಾಂಕ 17/11/2024ರಂದು ದಸ್ತಗಿರಿ ಮಾಡಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿ ಮುಂದಿನ ತನಿಖೆ ಕುರಿತು ಅವನನ್ನು ವಶಕ್ಕೆ ಪಡೆದುಕೊಳ್ಳಲಾಗಿತ್ತು. ಈ ದಿವಸ ಸದರಿ ಪ್ರಕರಣದ ತನಿಖೆಯ ಭಾಗವಾಗಿ ನಮ್ಮ ಅಧಿಕಾರಿಗಳು ಹೊಳೆಆಲೂರು ರೈಲ್ವೆ ಸ್ಟೇಷನ್ ಹತ್ರ ಹೋಗಿ ಪಂಚನಾಮೆ ಮಾಡಿಕೊಂಡು ವಾಪಸ್ ಬರುವಾಗ ಈ ಸದರಿ ಆರೋಪಿ police ಕಸ್ಟಡಿಯಿಂದ ಎಸ್ಕೇಪ್ ಆಗಲಿಕ್ಕೆ ಮತ್ತು ಪೊಲೀಸರ ಮೇಲೆ ಹಲ್ಲೆ ಮಾಡಿ ಎಸ್ಕೇಪ್ ಆಗಲಿಕ್ಕೆ ನೋಡಿದ್ರಿಂದ ಅಂದ್ರೆ ಮೊದಲೆಲ್ಲ ವಾರ್ನ್ ಮಾಡಿ ಮತ್ತೆ ಏರ್ ಫೈರ್ ಕೂಡ ಮಾಡಿ ವಾರ್ನ್ ಮಾಡಿದ್ರು ಕೂಡ ಅವನು ಅದನ್ನ ನಿಲ್ಲಿಸದೇ ಇರೋದ್ರಿಂದ ಕನಿಷ್ಠ ಬಲ ಪ್ರಯೋಗ ಮಾಡಿ ಅವನ ಕಾಲಿಗೆ, ಎಡಗಾಲಿಗೆ ಎರಡು ಸುತ್ತು ರೌಂಡ್ ಅನ್ನ ಫೈರ್ ಮಾಡಿ ಅವನ್ನ ಎಸ್ಕೇಪ್ ಆಗೋದನ್ನ ತಡೆದು ಮತ್ತು ಪೊಲೀಸರ ಮೇಲೆ ಹಲ್ಲೆ ಆಗೋದನ್ನ ತಡೆದು ವಶಕ್ಕೆ ಪಡೆದುಕೊಂಡಿದ್ದಾರೆ. ಈ ಕುರಿತು ರೋಣ police ಸ್ಟೇಷನ್ ಅಲ್ಲಿ ಪ್ರಕರಣ ದಾಖಲಿಸಲಾಗ್ತಾ ಇದೆ. ಇನ್ನೊಂದು ಆ ಪ್ರಕರಣ ದಾಖಲಿಸಿ ತನಿಖೆಯನ್ನು ಕೈಗೊಳ್ತೇವೆ.
ಸರ್, ಯಾವ್ಯಾವ ಪ್ರಕರಣದಲ್ಲಿ ಬೇಕಾಗಿದೆ ಸರ್ ಅವರು?
ನಮ್ಮಲ್ಲಿ ಒಂದು ಅಂದ್ರೆ ಏನು ಇಲ್ಲಿ ಗಲಾಟೆ ಮಾಡಿ ಅವತ್ತು ಎಸ್ಕೇಪ್ ಆಗಿದ್ರು, ಆ ಒಂದು 353, 307 ಪ್ರಕರಣ ಇತ್ತು. ಅದೇ ರೀತಿ ಗಂಗಾವತಿಯಲ್ಲಿ ಕೂಡ ಒಂದು ಇವ್ರದ್ದು ಪ್ರಕರಣ ಇದೆ. ಅದಲ್ಲದೆ ರಾಜಸ್ಥಾನ್, ಉತ್ತರ ಪ್ರದೇಶ್ ಈ ತರ ಹೊರ ರಾಜ್ಯಗಳಲ್ಲೂ ಕೂಡ ಇವ್ರ ಮೇಲೆ ರಿವಾರ್ಡ್ ಇದೆ. ಇವ್ರನ್ನ ಅರೆಸ್ಟ್ ಮಾಡಿದ್ರೆ ಇಷ್ಟು ಅಂತೇಳಿ ರಿವಾರ್ಡ್ ಕೂಡ ಇದು ಮಾಡಿದ್ದಾರೆ. ರಾಜಸ್ಥಾನದಲ್ಲಿ ಒಂದು police ಸ್ಟೇಷನ್ದಲ್ಲಿ 15,000 ರಿವಾರ್ಡ್ ಇದೆ. ಇನ್ನೊಂದು UP ಒಂದು police ಸ್ಟೇಷನ್ದಲ್ಲಿ 5,000 ರಿವಾರ್ಡ್ ಇದೆ. ಆ ರೀತಿ ವಾಂಟೆಡ್ ಇರ್ತಕ್ಕಂಥ ಆರೋಪಿ ಈತ. ಸೊ ಅವ್ರಿಗೂ ಕೂಡ ಎಲ್ಲರಿಗೂ ನಾವು ಸಂಬಂಧಪಟ್ಟವರಿಗೆ ಈ ಬಗ್ಗೆ ಮಾಹಿತಿ ಕೊಡ್ತೀವಿ.
ಗಂಗಾ
ಗಂಗಾವತಿಯಲ್ಲಿ ಅಟೆನ್ಷನ್ ಡೈವರ್ಷನ್ ಕೇಸ್ ಇದೆ ಅಂತ ಹೇಳಿ ಇದಾಗಿದೆ. ಅಲ್ಲಿ SP ಅವ್ರಿಗೆ ಮಾತಾಡಿದ್ದೀನಿ, ಎಲ್ಲ ಡೀಟೇಲ್ಸ್ ಕೊಡ್ಲಿಕ್ಕೆ ಏನೇನು ಪ್ರಕರಣ ಇದೆ ಅದನ್ನ ತಗೊಂಡು ಅದನ್ನು ಕೂಡ ಇನ್ಕ್ಲೂಡ್ ಮಾಡ್ಕೊಳ್ತೀವಿ.
ಸರ್, ಒಟ್ಟು ಎಷ್ಟು ಪ್ರಕರಣಗಳಿದ್ದು ಸರ್ ಅವನ ಮೇಲೆ?
ಈಗ ನಮಗೆ ಮೂಲತಃ ನಮ್ಗೆ ಈಗ ಸದ್ಯಕ್ಕೆ ಮಾಹಿತಿ ಇರೋದು 6 ಪ್ರಕರಣಗಳ ಬಗ್ಗೆ ಇದೆ. ಇನ್ನು ಮಹಾರಾಷ್ಟ್ರದಲ್ಲಿ ಕೂಡ ಕೆಲವು ಪ್ರಕರಣ ಇದೆ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿ ಅಧಿಕಾರಿಗಳಿಗೆ ಮಾತಾಡಿ ನಾವು ಮಾಹಿತಿ ತಗೋತಾ ಇದ್ದೀವಿ.
ಇವತ್ತಿನ ಘಟನೆ ಒಳಗೆ ಸರ್ ಪೊಲೀಸರಿಗೆ ಎಷ್ಟು
ಇಬ್ರು ಪೊಲೀಸರಿಗೆ ನಮ್ಮವ್ರಿಗೆ ಗಾಯ ಆಗಿದೆ. ಅವ್ರಿಗೆಲ್ಲ ರೋಣ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸ್ತಾ ಇದ್ದೀವಿ.
Thank you.
Thank you.
ಪ್ರಿಯ ವೀಕ್ಷಕರೇ,
ನಿತ್ಯ ನಿರಂತರ ಸುದ್ದಿಗಾಗಿ ವೀಕ್ಷಿಸುತ್ತೀರಿ.
ಇದು ನಮ್ಮ ನಿಮ್ಮ ನೆಚ್ಚಿನ OK TV Kannada channel.